ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಪೂರ್ತಿ ಈ ರಾಶಿಯವರು ಮಹಾದೇವನ ಕೃಪೆಗೆ ಪಾತ್ರರಾಗಬೇಕೆಂದರೆ ಆಧ್ಯಾತ್ಮಿಕವಾಗಿ ರುದ್ರನನ್ನು ಪ್ರಾರ್ಥಿಸಬೇಕಾಗುತ್ತದೆ. ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಒಂದು ವಿಷಯ ತಿಳಿಸೋದೇನೆಂದರೆ, ಮೊದಲು ನಾವು ನೆಗೆಟಿವ್ ಆಗಿ ಮಾತನಾಡೋದು, ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನ ಮೊದಲನೇದಾಗಿ ಬಿಡಬೇಕಾಗುತ್ತೆ. ನೀವೇ ಅಂತಲ್ಲ, ನಾನು ಕೂಡ ಅದನ್ನೇ ಮಾಡಬೇಕಾಗುತ್ತದೆ. ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ನಮ್ಮ ಮನಃಶಾಂತಿ ತುಂಬಾ ಚೆನ್ನಾಗಿರುತ್ತದೆ. ಯಾಕಂತಂದರೆ ಯಾವುದೇ ವಿಷಯದಲ್ಲಾಗಲಿ ಸ್ವಲ್ಪ ಸರಳ ಪರಿಹಾರ ಅಂತಂದಮೇಲೆ ನಾವು ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ಪರಿಹಾರ ಅಂತ ಬಂದುಬಿಟ್ರೆ ಸಾಕು, ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ಅದನ್ನು ಬಿಡಿ, ಮೊದಲು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಮನೇಲಿರೋ ಪದಾರ್ಥಗಳು ಅಂತಂದರೆ ಎಳ್ಳು, ಜೀರಿಗೆ ಈ ರೀತಿ ದಾನ ಮಾಡುವುದರಿಂದ, ಎಲ್ಲರ ಮನೆಯಲ್ಲೂ ಎಳ್ಳು ಜೀರಿಗೆ ಇರುತ್ತೆ, ಈ ರೀತಿ ದಾನ ಮಾಡುವುದರಿಂದ ಒಂದು ಸರಳ ಪರಿಹಾರ ಆಗುತ್ತೆ. ವರ್ಷ ಪೂರ್ತಿ ನಮ್ಮ ರಾಶಿಯವರು ತುಂಬಾ ಚೆನ್ನಾಗಿರ್ತಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಈ ಬಗ್ಗೆ ವಿಡಿಯೋನೆಲ್ಲ ಕೂಡ ಸ್ಕಿಪ್ ಮಾಡಬಾರ್ದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ. ಇಲ್ಲಿ ತನಕ ಸಬ್ಸ್ಕ್ರೈಬ್ ಆಗಿ ದಿನನಿತ್ಯ ಯಾರು ವಿಡಿಯೋನ ಮೊದಲಿಂದ ಕೊನೆ ತನಕ ವಿಡಿಯೋ ವಾಚ್ ಮಾಡ್ತಾ ಇದ್ದಾರೆ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಮೊದಲನೇದಾಗಿ ತಿಳಿಸ್ಬೇಕು ಅಂತಂದರೆ ಮೇಷರಾಶಿಯವರಿಗೆ, ಮೇಷರಾಶಿಯ ಅಧಿಪತಿ ಕುಜನು ಚಂದ್ರನ ರಾಶಿಯಾದ ಕಟಕ ರಾಶಿಯಲ್ಲಿದ್ದು ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆ ಅತ್ಯಗತ್ಯವಾಗಿರುತ್ತದೆ. ನಾಗದೇವರನ್ನು ಪೂಜಿಸಿದರೆ ಸಕಲ ಸೌಖ್ಯವನ್ನು ಕೊಡುತ್ತಾನೆ. ರಾಶಿಯಾಧಿಪತಿ ಒಲಿದರೆ ಭಾಗ್ಯೋದಯವಾಗುತ್ತದೆ. ವಕ್ರಗತಿಯ ಶನಿಯು ನೇರವಾಗಿರುವುದರಿಂದ ಏಕಾದಶಿ ಶನಿಯು ಭಾಗ್ಯವನ್ನು ನೀಡುತ್ತಾನೆ ಮೇಷರಾಶಿಯವರಿಗೆ. ಸ್ನೇಹಿತರೆ, ನೀವು ಸುಬ್ರಹ್ಮಣ್ಯ ದೇವರನ್ನು ಪ್ರಾರ್ಥನೆ ಮಾಡಬೇಕಾಗುತ್ತದೆ. ನಾಗದೇವರನ್ನು ಪೂಜಿಸಿದರೆ ಸಕಲ ಸೌಖ್ಯವನ್ನು ಕೊಡ್ತಾರೆ ಅನ್ನೋದು ಒಂದು ನಂಬಿಕೆ. ಇದು ಮೇಷರಾಶಿಯವರಿಗೆ. ಇನ್ನು ಎರಡನೇ ರಾಶಿ ಬಂದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಲಗ್ನದಲ್ಲಿ ಗುರು, ಹನ್ನೊಂದನೇ ಮನೆಯ ಏಕಾದಶ ಸ್ಥಾನದಲ್ಲಿ ಶನಿಯು ದೃಷ್ಟಿ ಬಂದು ನಾಗಲೋಟದಲ್ಲಿ ಓಡಿ ಸಕಲ ಸಂಪತ್ತು, ವಾಸ್ತುವಾಹನ, ಧನಕನಕ ಒಂದು ಬಂದೇ ಬರುತ್ತದೆ ಅಂತಲೇ ಹೇಳ್ಬೋದು. ರಾಹು ಶನಿ ಒಟ್ಟಿಗೆ ಸೇರುತ್ತಾರೆ. ಭೀತಿಯ ಸನ್ನಿವೇಶಗಳು ಎದುರಾಗಬಹುದು. ಸಂಕುಲ ನಾಗದೇವರನ್ನು ಪೂಜಿಸಿ ನಾಗರಾಜ ಅಷ್ಟೋತ್ತರ ಪಠಿಸಿ ಮನಸ್ಸಿಗೆ ಹಿತ, ಜೇಬಿಗೆ ಹಣ ಎರಡೂ ಇರುತ್ತದೆ ಅಂತಲೇ ಹೇಳ್ಬೋದು ವೃಷಭ ರಾಶಿಯವರಿಗೆ. ಸ್ನೇಹಿತರೆ, ನಾಗರಾಜನನ್ನು ಅಷ್ಟೋತ್ತರ ಪಠಿಸಿ ಅಂತಂದರೆ ನಾ ನಾಗದೇವರ ಮಂತ್ರವನ್ನು ಹೇಳಿ ಅಂತ ಅಷ್ಟೇ ಸ್ನೇಹಿತರೆ. ಮನಸ್ಸಿಗೆ ಹಿತ, ಜೋಬಿಗೆ ಹಣ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಂದು ಮಿಥುನ ರಾಶಿ. ಒಂಬತ್ತರಿಂದ ಹತ್ತನೇ ಮನೆಗೆ ಬರುವ ಶನಿಯು ಮುಂದೆ ಶನಿ ರಾಹು ಏಕರಾಶಿಯಲ್ಲಿ ಸೇರುವುದರಿಂದ ಸಮಯದ ಸಮತೋಲನವು, ಮನಸ್ಸಿನ ಕಲ್ಪನೆಗಳು ಈಡೇರಲು ಸಾಧ್ಯವಾಗದು.
ಶ್ರೀರಾಮಚಂದ್ರನನ್ನು ಅರ್ಚಿಸಿ ಹನ್ನೆರಡರ ಗುರುವಿಗೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ. ಆರೋಗ್ಯ ಆಯಸ್ಸು ಕೊಡುವ ಉಮಾಮಹೇಶ್ವರನನ್ನು ಪೂಜಿಸಿ. ನಿಮ್ಮ ತಾಯಿಯ ಕರುಣೆಯಿಂದ ಕೆಲವೊಂದು ಕೆಲಸಗಳು ಸುಗಮವಾಗಿ ನಡೆಯಬಹುದು. ನಿಮಗೆ ಮಿಥುನ ರಾಶಿಯವರಿಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದನ್ನೆಲ್ಲ ಮಾಡೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಪೂರ್ತಿ ದಿನಗಳು ತುಂಬಾ ಚೆನ್ನಾಗಿರುತ್ತದೆ. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ ಕಟಕ ರಾಶಿಯವರಿಗೆ ಅಂಗಾರಕನು ಕಂಟಕ ರಾಶಿಯಲ್ಲಿ ಕುಳಿತಿರುವುದರಿಂದ ದ್ವಾದಿಂದ ಕೂಡಿದ ಮನಸ್ಸು, ಆಲೋಚನೆಗಳಿಂದ ಮನಸ್ಸು ಭಾರವಾಗಬಹುದು. ಒಂದು ಬಗೆಹರಿಸುವುದರಲ್ಲಿ ಕೆಲವೊಂದು ವಿಘ್ನಗಳು ಬರುತ್ತದೆ. ಚಂದ್ರಚೂಡನಾದ ಭವಾನಿ ಶಂಕರನನ್ನು ಆರಾಧಿಸಿ. ಮಹಾದೇವನ ಕೃಪೆಗೆ ಪಾತ್ರರಾಗಬೇಕೆಂದರೆ ಆಧ್ಯಾತ್ಮಿಕವಾಗಿ ರುದ್ರನನ್ನು ಪ್ರಾರ್ಥಿಸಿ. ಸುಖಕ್ಕೆ ಕೊರತೆ ಇಲ್ಲ ಅಂತಲೇ ಹೇಳ್ಬೋದು ಕಟಕ ರಾಶಿಯವರಿಗೆ. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ ಸಿಂಹ ರಾಶಿಯವರಿಗೆ. ಸಿಂಹ ರಾಶಿಯವರಿಗೆ ಅಷ್ಟಮ ಶನಿ ದೃಷ್ಟಿಯು ಗುರುವು ಹತ್ತರಲ್ಲಿರುವುದರಿಂದ ಸ್ವಲ್ಪ ಮಟ್ಟಿಗೆ ಗುರುಬಲ ಇದ್ದು ಶನೇಶ್ವರನ್ನು ಎಡಬಿಡದೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡರೂ ನಿಮ್ಮನ್ನು ಮನೋಬುದ್ಧಿಯು ಶಾಂತಿಯನ್ನು ಕಳೆದುಕೊಳ್ಳುವ ಮೊದಲು ಶನೇಶ್ವರನ್ನು ಆರಾಧಿಸಿ ಸೋಮವಾರ ಈಶ್ವರರನ್ನು ಪೂಜಿಸಿ ನಿಮ್ಮನ್ನು ನೀವು ಕಾಪಾಡಿಕೊಳ್ಬಹುದು ಸಿಂಹರಾಶಿಯವರಿಗೆ ಅಂತಲೇ ಹೇಳಬಹುದು. ಇನ್ನು ಮುಂದಿನ ರಾಶಿ ಬಂದು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಗೆ ಗುರುಬಲ ಶನಿಬಲವು ಜೊತೆ ಜೊತೆಯಲ್ಲಿ ನಡೆದು ಗುರು ವಕ್ರನಾಗಿದ್ದು ಗುರುವಿನ ವಿಶೇಷ ಅನುಗ್ರಹ ಬೇಕಾಗುತ್ತದೆ. ಗುರು ಮಾತಿನಲ್ಲಿ ವಿಶ್ವಾಸವಿರಬೇಕು. ದೇವತೆಗಳು ಏನು ಕೊಡದಿದ್ದರೂ ಗುರುಬಲವು ಕೊಡುತ್ತಾನೆ ಎಂದು ನಂಬಿರಿ. ನಿಮ್ಮ ಗುರುಗಳಲ್ಲಿ ಈಶ್ವರ ಸ್ವರೂಪ ಕಾಣಿರಿ, ಧ್ಯಾನಿಸಿ, ಪೂಜಿಸಿ, ಸುಖ ಕಂಡುಕೊಳ್ಳಿ. ಶಿವಾಯ ಗುರುವೇ ನಮಃ ಎಂಬ ಮಂತ್ರ ಪಠಿಸಿ ಕನ್ಯಾ ರಾಶಿಯವರು ತಪ್ಪದೆ. ಆವಾಗ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಪೂರ್ತಿ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿರ್ತದೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಂದು ತುಲಾರಾಶಿಯವರಿಗೆ. ಆಗಲೇ ಶನಿಗೆ ಮುಂದಿನ ಮನೆಯ ದೃಷ್ಟಿ ಬಂದು ಕತ್ತಲೆಯಿಂದ ಬೆಳಕಿನೆಡೆಗೆ ಕಳಿಸುತ್ತದೆ. ನೀವು ಮಾಡುವ ಕೆಲಸದಲ್ಲಿ ಅಭಿವೃದ್ಧಿಯು, ಸ್ಥಿರವಾದ ಧನ, ಕಾರ್ಯಕೀರ್ತಿಯನ್ನು ತಂದುಕೊಡುವುದರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು ತುಲಾರಾಶಿಯವರಿಗೆ. ಸಮಯ ಸರಿಯಾಗಿ ಉಪಯೋಗಿಸಿಕೊಳ್ಳಿ. ನಿತ್ಯ ಮೊಗದು ತ್ಯಜಿಸಿ, ಹೊಳಪು ಬಂಗಾರದಂತೆ ಹೊಳೆಯುತ್ತದೆ ಅಂತಲೇ ಹೇಳ್ಬೋದು ತುಲಾರಾಶಿಯ ಜನರಿಗೆ. ಇನ್ನು ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿಯವರಿಗೆ. ಮಾನವ ಜನ್ಮವು ವಿಶಿಷ್ಟವಾದದ್ದು. ಸಪ್ತಮದಲ್ಲಿ ಗುರುವಿದ್ದಾನೆ. ಗುರುವೇ ಬೆನ್ನು ಹಿಂದಿದ್ದು ಕಾಪಾಡುತ್ತಾನೆ. ದಾರಿ ತೋರುವ ಮಗುವಿಗೆ ಏನು ಕೊಟ್ಟಿದ್ದರೆಂದು ಜ್ಞಾಪಿಸಿಕೊಳ್ಳಿ. ನೀವು ಯಾವ ವಿಚಾರಕ್ಕೂ ತಲೆ ಕೆಡಿಸಿಕೊಳ್ಳುವ ಪ್ರಮೇಯವೂ ಇಲ್ಲ ಅಂತಲೇ ಹೇಳ್ಬೋದು. ಧನ ಸಂಪತ್ತು ದೈವಾಂಶದಿಂದ ಕಂಡುಕೊಳ್ಳುವ ಕಾಲವಿದು. ಶನಿಯು ಚತುರ್ಥದಲ್ಲಿದ್ದರೂ ಗುರುವೇ ಮಾರ್ಗವನ್ನು ತೋರುತ್ತಾನೆ. ಗುರುವನ್ನು ಧ್ಯಾನಿಸಿ ಸುಬ್ರಹ್ಮಣ್ಯ ದೇವರನ್ನು ಸದಾಕಾಲ ಅರ್ಚಿಸಿ ಪೂಜಿಸಿ ಅಂತಲೇ ಹೇಳ್ಬೋದು ಈ ವೃಶ್ಚಿಕ ರಾಶಿಯ ಜನರಿಗೆ. ಇನ್ನು ಮುಂದಿನ ರಾಶಿ ಬಂದು ಧನುಷ್ ರಾಶಿ. ಧನುರ್ ರಾಶಿಯವರಿಗೆ ಈಗ ಏಕಾದಶಕ್ಕೆ ಸೂರ್ಯವಿದ್ದು ರಾಜಮಾರ್ಗದಲ್ಲಿ ರಾಜ್ಯ ಕಾರ್ಯಗಳನ್ನು ಮಾಡಿಕೊಳ್ಳುವ ಕಾಲವಿದು.
ಮಹಾರಾಜನಂತೆ ನಡೆದರೆ ಸಾಲದು, ಮಹಾರಾಜನ ಜೊತೆಯಲ್ಲಿದ್ದರೆ ಅವನು ಕೊಡುವ ಒಳ್ಳೆಯ ಊಟ ನೋಟ ಸಿಕ್ಕರೆ ಸಾಲದು. ಅಂದರೆ ಬಹಳ ವಿವೇಚನೆಯಿಂದ ನಿಮ್ಮ ಕೆಲಸ ಸಾಧಿಸಿಕೊಂಡು ಉತ್ತರೋತ್ತರ ಅಭಿವೃದ್ಧಿ ಹೊಂದಿ ಬೆಳೆಯಬಹುದು. ಆದಿತ್ಯ ಹೃದಯ ಪಾರಾಯಣ ಮಾಡಿ ದುರ್ಗೆಯನ್ನು ಪೂಜಿಸಿ ಸ್ನೇಹಿತರೆ. ಚಾಮುಂಡೇಶ್ವರಿಯನ್ನು ಪೂಜಿಸುವುದರಿಂದ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿರುತ್ತದೆ ಧನುಸ್ಸು ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಂದು ಮಕರ ರಾಶಿಯವರಿಗೆ. ಶ್ರಾವಣ ಧನಿಷ್ಠ ಉತ್ತರಾಷಾಢ ನಕ್ಷತ್ರಕ್ಕೆ ಶನಿ ಸಂಚಾರ ಮುಗಿಸಿ ಬೆಳವಣಿಗೆಗೆ ನೋಡುವ ಕಾಲ. ಆಲಸ್ಯಂ ಅಮೃತಂ ವಿಷಂ ಎಂಬ ಮಾತನ್ನು ನೆನಪಿಟ್ಟುಕೊಂಡು ಆಲಸ್ಯವನ್ನು ಬಿಟ್ಟು ಅಮೃತದಂತಹ ಕಾಲವನ್ನು ಸ್ವೀಕರಿಸಿ ದೇಹವು ಮನಸ್ಸು ಹೃದಯವನ್ನು ಶುದ್ಧವಾಗಿಟ್ಟುಕೊಂಡು ನಿಮಗೆ ಬದುಕನ್ನು ತೋರಿಸಿ ಜಯದ ಕಡೆಗೆ ಕರೆದೊಯ್ಯುವ ಕಾಲ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ಇನ್ನು ಮುಂದಿನ ರಾಶಿ ಬಂದು ಕುಂಭ ರಾಶಿಯವರಿಗೆ. ಕಡೆಯ ಭಾಗದ ಶನಿಯು ಸಂಚಾರವು ಇದ್ದು ನಿಮ್ಮನ್ನು ತಿದ್ದಿಕೊಂಡು ಮುನ್ನಡೆಯುವ ದಾರಿಯನ್ನು ಕಂಡುಕೊಳ್ಳಿ ಸ್ನೇಹಿತರೆ. ಬೇಕಾದ ವಿಷಯ ವಿಚಾರದಲ್ಲಿ ಜಾಗೃತೆಯಿಂದ ನೀವು ಅಪಜಯವನ್ನು ಜಯವನ್ನಾಗಿ, ಧನಕೊರತೆಯನ್ನು ನೀಗಿಸಿಕೊಂಡು ಆರೋಗ್ಯವನ್ನು ಪಡೆದುಕೊಂಡು ಸಾಗಬೇಕು. ಈಶ್ವರನ ಪೂಜೆಯನ್ನು ಕಡ್ಡಾಯವಾಗಿ ಮಾಡಲೇಬೇಕು ಸ್ನೇಹಿತರೆ. ನಾಳೆ ಕೊನೆಯ ಕಾರ್ತಿಕ ಸೋಮವಾರ ದಿನ ಮಹದೇಶ್ವರನನ್ನು ಪೂಜೆಯನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತದೆ ಸ್ನೇಹಿತರೆ, ಕುಂಭರಾಶಿಯ ಜನರಿಗೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಂದು ಮೀನರಾಶಿಯವರಿಗೆ. ಮೀನರಾಶಿಯ ಜನರಿಗೆ ಏನೆಲ್ಲ ಅದೃಷ್ಟ ತರಲಿದೆ, ಏನೆಲ್ಲ ತಿದ್ಕೊಳ್ಬೇಕು ತಿಳಿಸ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಜನ್ಮದಿಂದ ಲಗ್ನಕ್ಕೆ ಶನಿಯು ಬರುವ ಸಮಯ ಹತ್ತಿರದಲ್ಲಿದೆ. ಶನಿಯು ತಾಪದಿಂದ ತಮ್ಮನ್ನು ತಾವು ಕಾಪಾಡಿಕೊಳ್ಳಲು ಹಲವು ಮಾರ್ಗಗಳಿವೆ. ಪಾರ್ವತಿ ಶಿವನನ್ನು ಪೂಜಿಸಿ ಸ್ವಾರ್ಥವಿಲ್ಲದ ಪರೋಪಕಾರವನ್ನು ಮಾಡಿರಿ. ಗುರುಗಳನ್ನು ಧ್ಯಾನಿಸಿ ಪೂಜಿಸಿ ಅನ್ನದಾನವನ್ನು ಮಾಡಿರಿ ಅಂತಲೇ ಹೇಳ್ಬೋದು ಮೀನರಾಶಿಯವರಿಗೆ. ಎಲ್ಲ ರಾಶಿ ಅಂದರೆ ಹನ್ನೆರಡು ರಾಶಿಯವರಿಗೆ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಅರ್ಥ ಆಗುವಾಗೆ ತಿಳಿಸ್ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಮರೆಯದಂತೆ ಲೈಕ್ ಕೊಡಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಈ ರಾಶಿಗಳನ್ನೆಲ್ಲ ಯಾರೆಲ್ಲ ಹೊಂದಿದ್ದಾರೆ ನಿಮ್ಮ ಫ್ಯಾಮಿಲಿ, ಅವ್ರಿಗೆ ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ ಅಂತ ಹೇಳ್ಬೋದು. ಇನ್ನು ನೀವು ಯಾವುದ್ರ ಬಗ್ಗೆ ತಿಳ್ಕೊಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಪ್ಪದೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. ಇನ್ನೂ ಹೆಚ್ಚಿನ ಬಗ್ಗೆ ಯಾವುದ್ರ ಬಗ್ಗೆ ತಿಳ್ಕೋಬೇಕು ಅಂದ್ಕೊಂಡಿದ್ದೀರಾ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಕೂಡ ತಿಳಿಸ್ಕೊಡ್ತೀನಿ. Thank you for watching.